ಲೋಕಸಭಾ ಚುನಾವಣೆಯಲ್ಲಿ ಪ್ರಚಾರಕ್ಕೆ ಭಾಗವಹಿಸೋ ವಾತಾವರಣ ಬಿಜೆಪಿಯವರೇ ಇಟ್ಟಿಲ್ಲ. ಅವರಿಗೆ ನಾವು ಬೇಡ ಅಂದರೆ ನಾವ್ಯಾಕೆ ಅವರು ಬೇಕು ಅಂತ ಹೋಗಬೇಕು ಎಂದು ಬಿಜೆಪಿ ವಿರುದ್ಧ ಯಲ್ಲಾಪುರ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಮತ್ತೆ ಅಸಮಾಧಾನ ಹೊರಹಾಕಿದ್ದಾರೆ. ಶಿರಸಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಪ್ರಚಾರದ ಪೋಸ್ಟರ್ಗಳಲ್ಲಿ ನನ್ನ ಹಾಗೂ ದಿನಕರ್ ಶೆಟ್ಟಿಯವರ ಫೋಟೋ ಕೂಡ ತೆಗೆಯಲಾಗಿದೆ. ಅವರಿಗೆ ನಾವು ಬೇಡ ಅಂದರೆ ನಾವ್ಯಾಕೆ ಅವರು ಬೇಕು ಅಂತ ಹೋಗಬೇಕು. ನೀರು ಹರಿದು ಹೋದ ಮೇಲೆ ಕಟ್ಟೆ ಹಾಕಿ ಏನು ಪ್ರಯೋಜನವಿಲ್ಲ. ನೀರು ನಿಲ್ಲಬೇಕು ಅಂದರೆ ಹರಿದು ಹೋಗುವ ಮೊದಲೇ ಕಟ್ಟೆ ಹಾಕಬೇಕು. ಹರಿದು ಹೋದ ಮೇಲೆ ಕಟ್ಟೆ ಒಂದೇ ಉಳಿಯುತ್ತದೆ, ನೀರು ಉಳಿಯುವುದಿಲ್ಲ ಎಂದು ಪಕ್ಷಕ್ಕೆ ಟಾಂಗ್ ನೀಡಿದರು.
ಅದಕ್ಕೆಲ್ಲ ಈಗಾಗಲೇ ಉತ್ತರ ಕೊಟ್ಟಿದ್ದೇನೆ. ಯಾವ ವಿರೋಧ ಮಾತಾಡಿದೋ ಅವರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದೇನೆ. ನಾನೇ ಸ್ಪಷ್ಟೀಕರಣ ಕೇಳಿದ್ದೇನೆ. ಕೆಲವೇ ವಿಷಯಕ್ಕೆ ಇನ್ನೂ ಸ್ಪಷ್ಟೀಕರಣ ಬಂದಿಲ್ಲ, ಕಾಯ್ತಾ ಇದ್ದೀನಿ. ಮಾಡಬಾರದನ್ನು ಮಾಡಿ ಜಿಲ್ಲೆಯ ಗೌರವವನ್ನು ಹಾಳು ಮಾಡಿದ್ರು ಹೇಳ್ತಕ್ಕಂಥ ಹೇಳೋಂಥವರಿಗೆ ಮಾಡಬಾರದನ್ನು ಮಾಡಿದ್ದೇನೋ, ಜಿಲ್ಲೆಯ ನನ್ನಿಂದ ಗೌರವ ಹಾಳಾಗಿದ್ದೇನೋ, ಅವರಿಂದ ಜಿಲ್ಲೆಯ ಗೌರವ ಹೆಚ್ಚಾಗಿದ್ದೇನೋ, ಇದೆರಡನ್ನು ಕೇಳಿದ್ದೇನೆ ಈಗಾಗಲೇ. ಬರ್ಬೋದು, ಇವತ್ತು ನಾಳೆ ಸ್ಪಷ್ಟೀಕರಣ ಕೊಡ್ಬೋದು. ಪ್ರಚಾರಕ್ಕೆ ಭಾಗವಹಿಸುವಂಥ ವಾತಾವರಣ ಅವರೇ ಇರಲಿಲ್ಲ. ಎಲ್ಲ ಪ್ರಚಾರದ ಜಿಲ್ಲಾ ಪ್ರಚಾರದ ಜಾಹೀರಾತುಗಳಲ್ಲಿ, ಅವ್ರ ಪ್ರಚಾರ ಸಭೆಯ ಪೋಸ್ಟರ್ಸಲ್ಲಿ ನನ್ನ ಹೆಸರೊಂದೇ ತೆಗೆದ ಆಕ್ಷೇಪ ಇಲ್ಲ. ಜೊತೆ ಜೊತೆಗೆ ದಿನಕರ್ ಶೆಟ್ಟಿ ಹೆಸರನ್ನು ತೆಗೆದಿದ್ದಾರೆ ಮೊನ್ನೆ ಯಲ್ಲಾಪುರ ಸಭೆಯಲ್ಲಿ. ಅವರಿಗೇ ನಾವು ಬೇಡವಾಗಿದ್ದೇವೆ ಅಂತ ಆದರೆ ನಾವ್ಯಾಕೆ ಅವ್ರು ಬೇಕು ಅಂತ ಹೇಳ್ತಾ ಹೋಗಬೇಕು? ಹಾಗಾಗಿ ತಪ್ಪಿಸ್ತದೆ.
ಇನ್ನು ಪುತ್ರ ವಿವೇಕ್ ಹೆಬ್ಬಾರ್ ಕಾಂಗ್ರೆಸ್ ಸೇರಿರೋ ವಿಚಾರ ಕುರಿತು ಮಾತನಾಡಿದ ಅವರು, ಆಂಧ್ರಪ್ರದೇಶದಲ್ಲಿ ಪತಿ ಒಂದು ಪಕ್ಷ, ಪತ್ನಿ ಒಂದು ಪಕ್ಷದಲ್ಲಿ ಸ್ಪರ್ಧಿಸಿದ್ದಾರೆ. ಬಿಜೆಪಿಯ ಮುಖಂಡರು ಒಂದು ಪಕ್ಷ, ಅವರ ಪುತ್ರ ಒಂದು ಪಕ್ಷದಲ್ಲಿ ಇದ್ದಿದ್ದೂ ಇದೆ. ರಾಜಕಾರಣದಲ್ಲಿ ಅವರೊಂದು ಕಡೆ ನಾವೊಂದು ಕಡೆ ಇರಬಾರದಂತ ಏನಿಲ್ಲ. ಯಾರು ಯಾವ ಪಕ್ಷದಲ್ಲಿ ಬೇಕಾದರೂ ಇರಬಹುದು. ಮನೆಯಲ್ಲಿ ಕೂತರೆ ಯಾರು ಏನೂ ತಂದು ಕೊಡುವುದಿಲ್ಲ. ರಾಜಕಾರಣದಲ್ಲಿ ಶ್ರಮಪಟ್ಟು ದುಡಿಯಬೇಕು, ಶ್ರಮಪಟ್ಟು ಮೇಲೆ ಹೋಗಬೇಕು ಎಂದರು. ಇನ್ನು ಬಿಜೆಪಿಯಲ್ಲಿ ರಾಜ್ಯ ರಾಷ್ಟ್ರೀಯ ನಾಯಕರು ಪ್ರಚಾರಕ್ಕೆ ಬಂದರೆ ಭಾಗವಹಿಸೋಕೆ ವಿಚಾರ ಮಾಡುತ್ತೀನಿ ಎಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸುವ ಕುರಿತು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಹೇಳಿದರು.
ಆಂಧ್ರ ಪ್ರದೇಶದಲ್ಲಿ ಗಂಡನ ಪಕ್ಷದಲ್ಲಿ ಹೆಂಡತಿಯ ಪಕ್ಷದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. BJP ಜನ ರಾಜಮಾತಾ ಸಿಂಧಿಯಾ ಕಾಂಗ್ರೆಸ್ BJP ಜನಸಂಘದಲ್ಲಿದ್ದರು. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ MP ಇದ್ದರು 3 ಬಾರಿ. ಅವ್ರ ಮಗ ಮಾಧವರಾವ್ ಸಿಂಧಿಯಾ ಕಾಂಗ್ರೆಸ್ನ ಹಿರಿಯ ನಾಯಕರು ಆಗಿದ್ದರು. ರಾಜಕಾರಣದಲ್ಲಿ ಅವ್ರವ್ರ ಕಡೆ ನಾವ್ರ ಕಡೆ ಇರಬಾರ್ದು ಅಂತೇನಿಲ್ಲ, ಇರಬಹುದು. ಅದಕ್ಕೇನಿಲ್ಲ. ಮೇಲೆ ಕಟ್ಟೆ ಹಾಕಿ ಏನೋ ಪ್ರಯೋಜನ ಇಲ್ಲ. ನೀವು ನಿಲ್ಲಬೇಕು ಅಂತಂದ್ರೆ ಹರಿದೋಕ್ಕಿಂತ ಮೊದಲೇ ಕಟ್ಟೆ ಹಾಕಬೇಕು.
ಹೌದು, ಹೋದ ಮೇಲೆ ಕಟ್ಟೆ ಹಾಕಿದರೆ ಕಟ್ಟೆ ಒಂದೇ ಉಳಿಯುತ್ತೆ, ನೀವು ಉಳಿಯಲ್ಲ. ಅವರು ದೇಶಪಾಂಡೆ ಹೇಳಿಕೆ ಅದು. ಆ ಹೇಳಿಕೆ ಉತ್ತರ ಕೊಡಲಿಕ್ಕೆ ನಾನು ಕಾಂಗ್ರೆಸ್ನಲ್ಲಿಲ್ಲ, ಆಗ ಹೇಳಿಕೆ ನಾನು ಉತ್ತರ ಕೊಡೋದು ಇಲ್ಲ. ಸರ್ಕಾರದ ಇಂಥ ಅನೇಕ ಘಟನೆಗಳು ನಡೀತಾನೆ ಇರುತ್ತೆ. ಅಂಥವನ್ನೆಲ್ಲ ಯೋಚನೆ ಮಾಡಿ ಅಂಥವನ್ನೆಲ್ಲ ಎದುರಿಸ್ಕೊಂಡೇ ರಾಜಕಾರಣದ ಉಳಿಬೇಕಾಗತ್ತೆ. ಯಾವ ಮನೆಯಲ್ಲೇ ಕೂತ್ಕೊಂಡ್ರೆ ಪೀಡೆ ತನಕ ಕೊಡೋದಿಲ್ಲ ರಾಜಕಾರಣದಲ್ಲಿ. ಶ್ರಮಪಟ್ಟು ದುಡಿಬೇಕು, ಶ್ರಮಪಟ್ಟು ಮೇಲೆ ಹೋಗಬೇಕು, ಶ್ರಮದಿಂದ ಇರಬೇಕು.
ಸರ್, ಈಗ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ಪ್ರಚಾರಕ್ಕೆ ಬಂದರೆ ತಾವು ಭಾಗವಹಿಸ್ತಾ ಇದ್ದಾರೆ ಸರ್?
ವಿಚಾರ ಮಾಡ್ತೀನಿ.